ಯಾರಮ್ಮ ಇವನು ನಶೆಯ ಹುಡುಗ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಥಾ. ಯಾರಮ್ಮ ಇವಳು ನಶೆಯ ಹುಡುಗಿ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಥಾ. ಚೆಲುವಿದೆ ಗೆಲುವಿದೆ ಒಲವಿನ ಹಮಲಿದೆ, ಲತೆಯಿದೆ ಸುಮವಿದೆ ಪ್ರಣಯದ ಮಧುವಿದೆ. ಯಾರಮ್ಮ ಇವನು ನಶೆಯ ಹುಡುಗ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಥಾ. ಹೇ ತುಂಟ ಬಿಡಿಸ ಈ ಒಗಟ, ಹುಟ್ಟಿದರೂ ದೇಹವಿಲ್ಲ ದಕ್ಕಿದ ಮೇಲೂನು ತೃಪ್ತಿ ಇಲ್ಲ. ಹೇ ತುಂಟಿ ಕೊಡಲೆ ಒಣ ಶುಂಠಿ, ಹುಟ್ಟುವುದು ಪ್ರೀತಿಯಮ್ಮ ಆಸೆಗಳ ಹೊಟ್ಟೆ ತುಂಬದಮ್ಮ. ಯಾರಮ್ಮ ಇವಳು ನಶೆಯ ಹುಡುಗಿ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಥಾ. ಯಾರಮ್ಮ ಇವನು ನಶೆಯ ಹುಡುಗ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಥಾ. ಬಾ ಹತ್ತಿರ ಹೇಳು ನೀ ಉತ್ತರ, ಕೂಡಿದರೆ ಓಡುವುದು ಪ್ರೇಮಿಗಳ ವೈರಿ ಯಾವುದದು? ಆ ವಿರಹ ವಿರಹ ಕಹಿ ಬರಹ, ವಿರಹವ ಕೂಗದಿರು ಅದರ ಮಾತಲ್ಲಿ ಹಾಡದಿರು. ಯಾರಮ್ಮ ಇವನು ನಶೆಯ ಹುಡುಗ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಥಾ. ಯಾರಮ್ಮ ಇವಳು ನಶೆಯ ಹುಡುಗಿ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಥಾ. ಚೆಲುವಿದೆ ಗೆಲುವಿದೆ ಒಲವಿನ ಹಮಲಿದೆ, ಲತೆಯಿದೆ ಸುಮವಿದೆ ಪ್ರಣಯದ ಮಧುವಿದೆ. ಯಾರಮ್ಮ ಇವಳು ನಶೆಯ ಹುಡುಗಿ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಥಾ. ಯಾರಮ್ಮ ಇವನು ನಶೆಯ ಹುಡುಗ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಚಾಂಗ್ಡ ಚಿಕ್ಡ ಥಾ.
Thank you so much friends. ಈ ಮೂವಿ ಮೋಜುಗಾರ ಸೊಗಸುಗಾರ ಫ್ರೆಂಡ್ಸ್, ಡಾಕ್ಟರ್ ರಾಜ್ಕುಮಾರ್ ವಿಷ್ಣು ಡಾಕ್ಟರ್ ವಿಷ್ಣುವರ್ಧನ್ದು ಮೂವಿ. ಯಾರೆಲ್ಲ ನೋಡಿಲ್ಲ ನೋಡಿ. ಇದು ತೆರೆ ಕಂಡಿದೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆ ಕಂಡಿದೆ ಫ್ರೆಂಡ್ಸ್. ಇನ್ನೂ ಚಿಕ್ಕ ಹುಡುಗ ಅನಿಸುತ್ತೆ ಈ ಮೂವಿ ಬಂದಾಗ ಫ್ರೆಂಡ್ಸ್. ಸಾಂಗು ಮತ್ತು ಸ್ಟೋರಿ, ಮೂವಿ ಎಲ್ಲ ಮತ್ತು ಡಬಲ್ ಆ್ಯಕ್ಟಿಂಗು ಇಬ್ಬರಾಗಿರ್ತಾರೆ ಫ್ರೆಂಡ್ಸ್. ಒಬ್ಬರು ಜಾಣ ಆಗಿರ್ತಾರೆ, ಒಬ್ಬರು ದಡ್ಡರಾಗಿರ್ತಾರೆ. ಲವ್ ಸ್ಟೋರಿನೂ ಇದೆ. ಯಾರೆಲ್ಲ ನೋಡಿಲ್ಲ ಈ ಮೂವಿ ನೋಡಿ, ತುಂಬ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಈ ಹಾಡಿದಂಥ ಸಾಂಗ್ಗಳಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮತ್ತು ಮಂಜುಳಾ ಗುರುರಾಜ ಅವರು ಹಾಡಿದ್ದಾರೆ. ಮ್ಯೂಸಿಕ್ ಮತ್ತು ಸಾಹಿತ್ಯ ಸಂಗೀತವನ್ನು ಹಂಸಲೇಖ ಅವರೇ ಮಾಡಿದ್ದಾರೆ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ಕ್ಷಮಿಸಿಬಿಡಿ, ಓಕೆನಾ? ಅಷ್ಟು ಹಾಡೋಕ್ಕೆ ಬರೋದಿಲ್ಲ. ಯಾರೆಲ್ಲ ಹೊಸ್ದಾಗಿ ನನ್ನ ಸಾಂಗು ಮತ್ತು ವಿಡಿಯೋ ನೋಡ್ತಿದ್ದೀರಾ, ಫುಲ್ಲು ಸಾಂಗ್ ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಯಾರೂ ಆಡ್ಕೋಬೇಡಿ ನನ್ನ ಸಾಂಗ್ ಕೇಳಿ, ಯಾಕೆಂದರೆ ಅಷ್ಟು ರಾಗ ಬರುವುದಿಲ್ಲ. ಆದಷ್ಟು ಪ್ರಯತ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನೂ ತುಂಬ ತುಂಬ ಚೆನ್ನಾಗಿ ಹಾಡಬೇಕು ಅಂತ ಆಸೆ ಇದೆ, ಆದರೆ ಏನು ಮಾಡ್ತೀರಾ ನಮಗೆ.